ಜೈ ಶ್ರೀರಾಮ್. Sringeri Siri ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನಮ್ಮ ತಂದೆ ದೊಡ್ಡೋನೆ ಗೋಪಾಲಕೃಷ್ಣ ಅವರು ಬೆಳೆದಿರುವ ಒಂದಿಷ್ಟು ಮಳೆಗಾಲದ ತರಕಾರಿಗಳನ್ನು ತೋರಿಸ್ತಾ ಇದ್ದೀನಿ. ನಮ್ಮ ತಾಯಿ ಕೂಡ ಕೆಲಸದಲ್ಲಿ ಸಹಾಯ ಮಾಡ್ತಾರೆ. ಜೂನಲ್ಲಿ ಗಿಡ ಹಾಕಿದ್ದು ಈಗ ಡಿಸೆಂಬರ್ನಲ್ಲೂ ಸಹ ತರಕಾರಿ ಸಿಗ್ತಾ ಇದೆ. ಬೆಳೆದ ತರಕಾರಿಗಳನ್ನು ಮಾರಾಟ ಮಾಡುವುದರ ಜೊತೆಗೆ ಒಂದಿಷ್ಟಾದರೂ ಪರಿಚಯದವರಿಗೆ, ನೆರೆಹೊರೆಗೆ ಕೊಟ್ಟರೇ ಅವರಿಗೆ ಖುಷಿ. ನಮ್ಮ ತಂದೆ ಒಬ್ಬ ತರಕಾರಿ ಬೆಳೆಗಾರರು ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಅನಿಸುತ್ತೆ. ಮುಂದೆ ಅವರೇ ಮಾಹಿತಿ ನೀಡಿದ್ದಾರೆ, ಬನ್ನಿ ನೋಡೋಣ.
ಇದು ಲೋಕಲ್ ಹೀರೆ, ಇದು ಲೋಕಲ್ ಹೈಬ್ರಿಡ್ ಅಲ್ಲ.
ಯಾವುದು?
ಇಲ್ಲಿ ಇಲ್ಲಿ ಇಲ್ಲಿದೆ ಲೋಕಲ್ ತಳಿ ಗಿಡ್ಡ ಹೀರೆ, ತುಂಬ ಟೇಸ್ಟು.
ಹಾಂ ಹಾಂ
ಫುಲ್ಲು ಸಗಣಿ ಗೊಬ್ಬರ ಇಟ್ಟಿದ್ದೀವಿ ನೋಡಿ ಇಲ್ಲಿ, ಫುಲ್ ಬುಡಕ್ಕೆಲ್ಲ ಸಗಣಿ, ಇಲ್ಲೆಲ್ಲ ಫುಲ್ಲು ಒಂದೊಂದು ಬುಟ್ಟಿ ಸಗಣಿ ಇಟ್ಟಿದ್ದೀವಿ ಬುಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ಮಳೆ ಕಡಿಮೆ ಆಗಿದೆ, ಎಲ್ಲ ಸಗಣಿ ಡ್ರೈ ಆಗಿಬಿಡ್ತು. ತುಂಬ ಟೇಸ್ಟಿಯಾಗಿರುತ್ತೆ.
ಇದರಲ್ಲಿ ಕಾಯಿ ಬಿಟ್ಟಿದೆಯಾ?
ಇದರಲ್ಲಿ ಬಿಟ್ಟಿದೆ, ಕಾಣಿಸ್ತಿಲ್ಲ, ಅಲ್ಲಿ ಮಾತ್ರ ನಾಲ್ಕು ಕಾಣಿಸ್ತಿದೆ, ಒಳಗಡೆ ಇದೆ. ಇದೊಂದು ಕುಂಬಳ ಅಡಿ ಕಾಯಿ ಆಗುತ್ತೆ, ಗಟ್ಟಿ ಇರುತ್ತೆ, ತುಂಬ ಟೇಸ್ಟ್ ಇರುತ್ತೆ.
ಹಾಂ, ಕುಂಬಳ ಇದು ಯಾವ ಕುಂಬಳ ಇದು?
ಕುಂಬಳ ಲೋಕಲ್ಲೇ ಇದು, ಒಂದೂವರೆ ಅಡಿ ಉದ್ದ ಇರುತ್ತೆ, ಸಪುರ ಇರುತ್ತೆ ಕಾಯಿ.
ಹಾಂ
ಇಲ್ಲೆಲ್ಲೋ ಮಿಡಿ ಬಿಟ್ಟಿದೆ ನೋಡಿ, ಇಲ್ಲಿ ಬಿಟ್ಟಿದೆ, ಇಲ್ಲಿ ಇದು ಇಷ್ಟು ಉದ್ದ, ಒಂದೂವರೆ ಅಡಿ ಉದ್ದ ಆಗುತ್ತೆ.
ಹ್ಞೂ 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 ಹ್ಞೂ
ತುಂಬ ಚೆನ್ನಾಗಿರುತ್ತೆ, ಗಟ್ಟಿ ಬರುತ್ತೆ ಕಾಯಿ.
ಹ್ಞೂ
ಒಂದು ಐದು ಕ್ವಿಂಟಾಲ್ ಮೇಲೆ ನಮ್ಮದು ಎಕ್ಸ್ಪೆಕ್ಟೇಷನ್ ಇದೆ.
ನೂರು ಬಳ್ಳಿಯಿಂದ.
ನೂರು ಬಳ್ಳಿಯಿಂದ ಐದರಿಂದ ಏಳು ಕ್ವಿಂಟಾಲ್, ಏಳು ಕೆ ಜಿ ಬರುತ್ತೆ ಒಂದು ಬಳ್ಳಿಗೆ.
ಹಾಂ ಹಾಂ
ಅದು ಎಂಟು ದಿನ ಲೇಟಾಗಿ ನೆಟ್ಟಿದ್ವಿ ಅದು.
ಹ್ಞೂ
ಹಾಂ,
ಇದು ಮೊದಲು ನೆಟ್ಟಿದ್ದಾ?
ಅದ್ರ ಜೊತೆ ನೆಟ್ಟಿದ್ದು.
ಹಾಂ
ಇದು ಎಂಬತ್ತು ನೂರು ಬಳ್ಳಿ ಇದೆ ಇದೆ ಬೆಂಡೆ.
ಹ್ಞೂ
ಇದು ಅಷ್ಟೇ ಒಂದು ಅಡಿ ಉದ್ದ ಆಗುತ್ತೆ ಬಿಳೆ ಬೆಂಡೆ, ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ ಹಾಂ
ಇದು ಮನೇಲಿ ಒಂದು ನೂರು ಗಿಡ ಇದೆ, ಇಲ್ಲೊಂದು ಐವತ್ತರವತ್ತು ಗಿಡ ಇದೆ.
ಹ್ಞೂ ಹ್ಞೂ ಇದು
ಇದು ಲೋಕಲ್ ಸೇಮ್ ಹೀರೆನೆ, ಒಂದೇ ಕ್ವಾಲಿಟಿ, ಸ್ವಲ್ಪ ಲೇಟಾಗಿತ್ತು ನೆಟ್ಟಿದ್ದು.
ಹಾಂ ಹಾಂ ಹಾಂ.
ಹ್ಞೂ, ನನಗೆ ಮೊದಲಿಂದನೂ ತರಕಾರಿ ಬೆಳೆ ಹುಚ್ಚು.
ಇದು
ಇದು ಆನಮೆಟ್ ಸೌತೆ ಅಂತ ಲೋಕಲ್.
ಹಾಂ.
ತುಂಬ ಪುಟ್ಟ ಪುಟ್ಟ ಕಾಯಿ ಆಗುತ್ತೆ, ಗಿಡ ಗಿಡ ತುಂಬ ಟೇಸ್ಟ್.
ಹಾಂ.
ಚಿಗುರು ಕುಯ್ದ್ರೆ ನಿಮ್ಗೆ ಯಾವ ಸೌತೆನೂ ಈ ಟೇಸ್ಟ್ ಬರೋದೇ ಇಲ್ಲ, ಅಂಥ ಟೇಸ್ಟ್ ಬರುತ್ತೆ ಇದು.
ಹಾಂ. ಹಾಂ, ಇದು ಎಷ್ಟು ಗಿಡ ಇದೆ?
ಇಲ್ಲೆಲ್ಲ ಈಗ ಇನ್ನೊಂದು ಹದಿನೈದು ದಿವಸ ಆಗ್ತಲ್ಲ, ಆಗಲೇ ಕಾಯಿ ಬಿಡೋಕ್ಕೆ ಶುರುವಾಗುತ್ತೆ.
ಹಾಂ.
ಹದಿನೈದು ದಿವಸ ಕಾಯಿ ಬಿಡೋಕ್ಕೆ ಶುರುವಾಗುತ್ತೆ.
ಹಾಂ ಹಾಂ. ಇದು ಎಷ್ಟು ಗಿ ಎಷ್ಟು ಗಿಡ ಇದೆ ಇದು?
ಹಾಂ, ತುಂಬ ಚೆನ್ನಾಗಾಗುತ್ತೆ. ಇದರಲ್ಲಿ ಮೂರು ನಾಲ್ಕು ಗಿಡ ಇದೆ.
ಹಾಂ ಹಾಂ.
ಮನೆ ಹತ್ರ ಒಂದು ನಾಲ್ಕು ಗಿಡ ಇದೆ.
ಹಾಂ ಹಾಂ.
ನಾಲ್ಕು ಗಿಡ ಅಂದರೂ ಒಂದು ಏನಿಲ್ಲ ಅಂದರೂ ಐವತ್ತು ಅರವತ್ತು ಕೆ ಜಿ ಗ್ಯಾರಂಟಿ ಸಿಗುತ್ತೆ. ಐವತ್ತು ಅರವತ್ತು ಕೆ ಜಿ ಒಂದು ಕ್ವಿಂಟಾಲ್ ಸಿಗ್ಬೋದು.
ಹಾಂ. ಹಾಂ ಹಾಂ.
ಇದರಲ್ಲಿ ತುಂಬ ಟೇಸ್ಟಿ ಕಾಯಿ.
ಹ್ಞೂ.
ಈಗ ಮಳೆಗಾಲದ ತರಕಾರಿ ಮುಗಿತಾ ಇದ್ದ ಹಾಗೆಯೇ ಬೇಸಿಗೆ ಬೆಳೆಗೆ ಗಿಡ ನೆಡೋಕ್ಕೆ ಶುರು ಮಾಡ್ತಾ ಇದ್ದಾರೆ. ಇನ್ನೊಂದು ವಿಡಿಯೋದಲ್ಲಿ ಅದನ್ನೂ ತೋರಿಸ್ತೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.